ಗಂಡನಿಗೆ ಬುತ್ತಿ ತಗೊಂಡು ಹೋಗೋದು. ಈ ದಿವಸ ಮಾತ್ರ ನಿನ್ನ ಗಂಡನಿಗಾಗಿ ಮೀಸಲಾಗಿರೋ ಬುತ್ತಿನ ಈ ಜಯರಾಜ್ ಬೀಚ್ ತಿನ್ನಾಕಬೇಕು. ಬೇಟೆ ಸಿಗ್ಬೇಕಾದ್ರೆ ಬೇಟೆಗಾರ ಕಾಯ್ಲೇಬೇಕಲ್ವಾ? ಬಾ ಗಂಗಾ ಬಾ. I'm waiting. ಮತ್ತೇನ್ ಗಂಗಾ, ಗಂಡಗೆ ಬುತ್ತಿ ತಗೊಂಡು ಹೊಂಟದಿ ಅಂತ ಕಾಣ್ಸಕತ್ತೈತಿ.
ಹೌದ್ರಿ ಗೌಡ್ರ, ನನ್ ಗಂಡ ಹೊಲದಾಗ ಕೆಲಸ ಮಾಡಕತ್ತಿದ್ರ ಬುತ್ತಿ ತಗೊಂಬ ಅಂತ ಹೇಳಿದ್ರಿ.
ಹ.
ಅವ್ನ್ ಬುತ್ತಿ ತಗೊಂಡ್ ಹೊಂಟಿದ್ರಿ. ನೀವ್ಯಾಕ್ರಿ ನನ್ನ ಹಾದಾಗ ತಡದ್ ನಿಲ್ಸಿದ್ರಿ?
ಇಬ್ಬರು ಕೂಡಿ ಸಂಡ್ಯಾಳ ಆಡೋದಿತ್ತು.
ಏನಂದ್ರಿ?
ಹಂಗಲ್ಲ, ಬಡವರ ಮನೆ ಊಟ ಅಂದ್ರೆ ಬಹಳ ರುಚಿ ಇರ್ತೈತಿ ಅಂತ ಕೇಳಲ್ಪಟ್ಟನಿ. ಅದಕ್ಕ ಈ ಬುತ್ತಿ ನನಗೆ ಸಿಗ್ತೈತೇನೋ ಅಂತ ಕೇಳಿದೆ.
ಅಲ್ರಿ ಗೌಡ್ರ, ನಿಮ್ಮಂತ ಶ್ರೀಮಂತರಿಗೆ ನಮ್ಮಂತ ಬಡವ್ರ ಮನೆ ಊಟ ಮಾಡ್ಬೇಕಂತ ಆಸೆ ಆಗೈತಂದ್ರ ನಾ ಯಾಕ ಅದಕ್ಕೆ ಬ್ಯಾಡ ಅನ್ನಲ್ರಿ?
ಹ್ಮ್.
ನಡ್ರಿ ನಮ್ ಹೊಲಕ್ ಹೋಗೋಣ, ನನ್ ಗಂಡನ ಜೋಡಿ ಕುಂತ ನೀವು ಊಟ ಮಾಡೋಣ.
ಒಂದು ಬುತ್ತಿ ಗಂಟು ಬಿಚ್ಚಿ ಅದು ಇಬ್ಬರು ಕೂಡಿಸಿ ಎದರ ಬದನ ಕುಂತು ಅನ್ನೋ ಪದ್ಧತಿ ನಮ್ದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ಬ ತಿನ್ನವನ.
ಅಂದ್ರ ಏನ್ರಿ ಗೌಡ್ರ ನಿಮ್ ಮಾತಿನ ಅರ್ಥ? ತಂದಿರೋ ಬುತ್ತಿನ ನಿಮಗ್ ಕೊಟ್ಟು ನನ್ನ ಖಾಲಿ ಕೈಯಿಂದ ತೋಟಕ್ ಹೋಗಿ ನನ್ನ ಗಂಡನ ಉಪವಾಸ ಕೆಡು ಅಂತ ಹೇಳ್ತೀರೇನ್ರಿ?
ಹೇ, ನಾ ಎಲ್ಲ ಹಂಗೆ ಹೇಳಕತ್ತೇನಿ. ನಾವು ಊಟ ಮಾಡಿದ್ಮೇಲೆ ಮತ್ತೆ ಬುತ್ತಿ ಗಂಟು ತಗೊಂಡ್ ಮನೆಗೆ ಹೋಗೋದು, ಮತ್ತೆ ಊಟ ಕಟ್ಕೊಳ್ಳೋದು, ಮತ್ತೆ ಹೋದ್ ನಿನ್ಗೆ ಅನ್ನ ಉಣ್ಸೋದು. ಇದೇನು ಹೊಸದೇನ? ಜಗತ್ನಾಗ ಅರ್ಧ ಮುರ್ಧ ಹಂಗ ನಡ್ದೈತಿ.
ಇರ್ಬೋದ್ರಿ ಗೌಡ್ರ, ಜಗತ್ನಾಗ ಏನ್ ಬೇಕಾದ್ರೂ ನಡೆದಿರ್ಬೋದ್ರಿ. ಆದ್ರ ನಮ್ಮ ಅಣ್ತಂದಾಗೇನ್ ಇಂಥ ಪದ್ಧತಿ ನಾವೇನ್ ಇಟ್ಕೊಂಡು ಬಂದಿಲ್ಲ ಬಿಡ್ರಿ. ಗೌಡ್ರ, ನಾನು ಮನಿಂದ ಬುತ್ತಿ ತರ್ಬೇಕಾದ್ರ ನಾಲ್ಕು ರೊಟ್ಟಿ ಜಾಸ್ತಿನ ತಂದಿನ್ರಿ. ಯಾಕ್ ಗೊತ್ತೈತೇನ್ರಿ?
ಹೌದ?
ನನ್ನ ಗಂಡ ತೋಟದಾಗ ಕೆಲಸ ಮಾಡ್ತಿರ್ತನ್ರ, ಅವನ್ ಪಕ್ಕದಾಗ ಒಂದ್ ನಾಯಿ ಓಡಾಡ್ತಿರ್ತೈತ್ರಿ. ನನ್ನ ಗಂಡ ತಿಂದುಳಿದ್ರ ನಾಯಿಗೂ ಹಾಕಾಕ ಬರ್ತೈತಿ ಅಂತ ಮಾಡಿದ್ದೆ. ಅತ್ತ ನೀವು ದಾರ್ಯಾಗ ಭೇಟಿಯಾದ್ರಿ, ಹೊಟ್ಟೆ ಬೇರೆ ಹಸ್ತೈತಿ ಅಂತ ಹೇಳಿದ್ರಿ, ಬುತ್ತಿ ಕೊಡ್ಬೇಕು ಅಂತ ನಾನ್ ಮಾಡಿದ್ದಿರಿ. ಆದ್ರ ಬುತ್ತಿ ತಿನ್ನೋ ಅದೃಷ್ಟ ನಿಮಗಿಲ್ಲ ಅಂತ ಕಾಣಿಸ್ತೈತ್ರಿ.
ಅಂದ್ರ ನಾ ನಾಯೇನ?
ನಾನೇನ್ರಿ?
ಗೊತ್ತಾಕತ್ ನಾಯನ ಅಟ್ಟನ್ ಪೆಕರ್ ಸುಳಿ ಮಗ ಇಲ್ಲಿ ತಿಳಿತೈತಿ ನನಗೆ. ಏ ಗಂಗಾ, ಬುತ್ತಿ ಅಂದ್ರೆ ಕೈಯಾಗ ಹಿಡಿದ್ರು ಅನ್ನದ ಬುತ್ತಿ ಅಲ್ಲ, ಮೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಶೀಲದ ಬುತ್ತಿ.
ಹಾಗಾದ್ರೆ ಏ ಗೌಡ, ಮುಚ್ಚ ಬಾಯ್ನ. ಎಲು ಇಲ್ಲದ ನಾಲ್ಗೆ ಅಂತ ಅಡ್ಡ ತಿಡ್ಡಿ ಹರಿದಾಡಕ್ ಬಿಟ್ಟು ನಾಲ್ಗೆನ ಅಡ್ಡ ಅಡ್ಡ ಕತ್ತರಿಸಿ ಹಾಕ್ತೀನಿ. ದಾರಿ ಹಿಡಿದು ಹೊಂಟಕಿನ ತಲೆ ನಿಲ್ಲಿಸಿ ಬಾಯಿಗೆ ಬಂದಂಗ ನೀ ಮಾತಾಡ್ತಾನೆ ವಿಷಯ ಏನಾದ್ರೂ ನನ್ನ ಗಂಡಗ್ ಗೊತ್ತಾದ್ರ ನಿನ್ನ ನಡು ರೋಡ್ನ್ಯಾಗ ಕೆಡವಿ ಬೋಯಾಗ ಮೊಣಕಾಲ ತುರುಕ್ತಾನ.
ಏ ಮಸ್ವ, ಮಾತೆತ್ತಿದ್ರೆ ಸಾಕು, ಗಂಡ ಮೈದ್ನ ಗಂಡ ಮೈದ್ನ. ಊರಾಗೆ ನಿನ್ ಗಂಡ ನಿನ್ ಮೈದ್ನ ಆಟ ದೊಡ್ಡ ಗಂಡಸರನ? ನಾವೆಲ್ಲ ಏನ 9 ನಂಬರ್ ನಮ್ಮಪ್ಪ ಅವನು ಗಂಡಸ ಕೂಡ ಹುಡ್ಸ್ಯಾರ ಅಂದ್ಮೇಲೆ ಗಂಡಸ್ತನ ಅಂದ್ರೆ ಏನಿರ್ತಂತ ನಾವು ಸ್ವಲ್ಪ ತೋರಿಸ್ಬೇಕಲ್ಲ. ಏ ಗಂಗಾ, ಆ ಬಡ ಬಿಕಾರ್ ಜೊತೆ ಯಾವ ಸುಖ ಕಾಣ್ತೀಯ? ಆ? ಐದೇ ಐದು ನಿಮಿಷ ಸಹಕರಿಸಿ ನೋಡು, ಮಹಡಿ ಮನೆ ತಂದು ನಿನ್ನ ಪಾದಕ್ಕಿಡ್ತೀನಿ.
ಏನಂದ್ರಿ ಗೌಡ್ರ? ಐದು ಐದು ನಿಮಿಷ ಸೌಕರ್ಯ ಮಹಡಿ ಮನೆ ಕೊಡ್ತೀರಾ?
ಆ, ಆ?
ಅಲ್ರಿ ಗೌಡ್ರ, ಮೊದ್ಲೇ ಹೇಳ್ಬೇಕಿಲ್ರಿ, ನಾ ಇಷ್ಟೊತ್ತರ ಯಾಕೆ ಒದ್ರಾಡ್ತಿದ್ದೆ?
ಗೌಡ್ರ, ಮತ್ತೇನ್ ಕೊಡ್ತೀರಿ?
ಏನು ಒಂದು 10-15 ಎಕರೆ ಹೊಲ ಹಸ್ತ.
10-15 ಎಕರೆ ಹೊಲ ಹಾಸ್ತೀರಾ?
ಹಾ.
ಗೌಡ್ರ, ಮತ್ತೇನ್ ಕೊಡ್ತೀರಿ?
ಏ ಅವನು ಬುಡಕ ಕೈ ಹಾಕುವಂಗ ಕಾಣಿಸ್ತಾಳಪ್ಪ ಆಕೆ. ಅಲ್ಲ, ನೀನ ನನ್ನ ಕೆಕ್ಕಿ ಅಂದ್ಮೇಲೆ ಅಲ್ಲೇನೈತಿ? ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಏನು ಬೇಕು ಕೇಳು, ಎಲ್ಲನೂ ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ.
ಏ ಗೌಡ, ದೂರ ಸರ್ದ ನಿಂತು ಮಾತನಾಡು. ಬಡವ್ರ ಮನಿ ಹೆಣ್ಮಕ್ಳಂದ್ರ ಬೀದಿಗೆ ಬಿದ್ದಿರ್ತಾರ ತಿಳ್ಕೊಂಡೇನು? ಏನ್ ಹೇಳಿದೆ ನೀನು? ಆಸ್ತಿ, ಅಂತಸ್ತು, ಮಹಡಿ ಮನಿ, ಐದ ಐದ್ ನಿಮಿಷ ಸಹಕರಿಸಿದ್ನೆಲ್ಲ ಕೊಡ್ತೀಯ. ನೀನ್ ಹೇಳಿದ ಆಸ್ತಿ, ಅಂತಸ್ತು, ಮಹಡಿ ಮನಿ ಎಲ್ಲ ನನ್ನ ಗಂಡ ರೈತ ಅರ್ಜುನ ಮೆಟ್ಟಿ ಬಿಟ್ಟ ಎಡಗಾಲಿನ ಹರಕ ಚಪ್ಪಲೆ ಸಮಾನ. ನಿನ್ ಹತ್ರ ಅಟ್ಟ ಗಂಡಸ್ತನ ಇಲ್ವೋ, ನನ್ನ ಗಂಡನ ಹತ್ರನೂ ಐತೆ. ನನ್ನ ಗಂಡನ ಗಂಡಸ್ತನದ ಮೇಲೆ ನಿನಗೇನಾದ್ರೂ ಅನುಮಾನ ಇದ್ದಿದ್ದಾದ್ರ ನಿನ್ನ ಮನ್ಯಾಗ ಅತ್ತಂಗ್ಯಾರ ಅದಲ್ಲ, ಅವ್ರನ್ನ ಒಂದ್ ದಿವ್ಸ ನನ್ನ ಗಂಡನ ಹತ್ರ ಕಳಿಸು. ಒಂದ್ ದಿವ್ಸ ನನ್ನ ಗಂಡನ ಜೋಡಿ ಇದ್ದು ಬೆಳಗ್ಗೆ ಬಂದು ಹೇಳ್ತಾರ ನನ್ನ ಗಂಡನ ಗಂಡಸ್ತನ ಹೆಂಗಿತ್ತು.
ತಪ್ಪ ಮಾತಾಡ್ಬಾರ್ದ್ರಿ ಹಂಗೆಲ್ಲ. ಬ್ಯಾರೆ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ ನಂಗ.
ಮಾತಾಡಿದ್ರ ಮೆಟ್ಟ ಹರಿತಾವ.
ಏ ಗಂಗೆ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀ ನಮ್ಮ ಅಕ್ಕ ತಂಗಿಯರ ಬಗ್ಗೆ ಮಾತಾಡಬಾರ್ದು, ಅದು ತಪ್ಪ. ಇಲ್ಲಿ ಒಟ್ಟ ಮನ್ಯಾನವ್ರು ಉಸಾಬರಿನ ಬೇಡ. ಇಲ್ಲಿ ಏನಿದ್ರು ನಿನಗೈತಿ, ನನಗೈತಿ, ನನಗೈತಿ, ನಿನಗೈತಿ, ಇಬ್ಬರಿಗೆ ಬೆಳ್ಳಿ. ಕಬಡ್ಡಿ ಆಡಕ್ ಬರ್ತೈತೇನ?
ಏನಂದ್ರಿ ಗೌಡ್ರ?
ಕಬಡ್ಡಿ, ಕಬಡ್ಡಿ.
ಕಬಡ್ಡಿ, ಕಬಡ್ಡಿ. ಗೌಡ್ರ, ಈ ಕಲ್ಹಾಳಿ ಊರಾಗ ಹುಟ್ಟುವ ಜವಾರಿ ಹೆಣ್ಣದಿನ್ರಿ ನಾನ. ಈ ಊರಾಗ ಹುಟ್ಟುವ ಪ್ರತಿ ಒಂದು ಹೆಣ್ಣಿನ ತೋಳಬಲದಲ್ಲಿ ಒನಕೆ ಓಬವ್ವನ ಶಕ್ತಿ ಅಡಗೈತೆ. ನಮ್ಮಂತ ಜವಾರಿ ಹೆಣ್ಮಕ್ಳಿಗೆ ಕಬಡ್ಡಿ ಆಡಕ್ಕೂ ಬರ್ತೈತಿ, ಕುಸ್ತಿ ಆಡಕ್ಕೂ ಬರ್ತೈತಿ, ಚಿನಿಪಿನಿ ಆಡಕ್ಕೂ ಬರ್ತೈತ್ರಿ ಗೌಡ್ರ. ಪಾನಿ ಎತ್ತಿ ಚಿನಿ ಹೊಡಿಬಾರ್ದು, ಹೊಡೆದ್ರ ಸಿಗಬಾರ್ದ ಜಾಗದ ಸಿಗ್ಬಾರ್ದ ವಿಲ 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 ಅಂತ ಒದ್ದಾಡಿರ್ಬೇಕು. ಲೇ ನಿಮ್ಮ ಮೌನ ಗೌಡ್ಯ, ನಿನ್ನ ತಿಂಡಿನ ಬಾಳ ಐತಿ ಅಂತ ಕಾಣ್ಸತೈತಿ. ಅವಾಗಿಂದ ಬಾಳ ಬಾಳ ಹಾರಾಡತಿ. ಬಾರ್ಲಿ, ಇವತ್ತು ನಂದರಾಗ್ಲಿ ನಿಂದರಾಗ್ಲಿ, ಈಗ ನನಗೈತಿ ನಿನಗೈತಿ ನಿನಗೈತಿ ನನಗೈತಿ. ಬಾರ ನಿನ್ನ ಹಿರ್ದ.
ಏ ಗಂಗಿ, ಬಾಳ ಹುರುಪೆದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಅಷ್ಟ್ ಚಂದ ಕಾಣಂಗಿಲ್ಲ. ಹೇ ಸುಬ್ರೆ! ಜಡೆಗೆ ಮಲ್ಲಿಗೆ ಮುಡಿದು ಮೊಸರು ತಿಕ್ಕೋ ಹೆಣ್ಣು ನೀನು. ನಿನಗ ಇಷ್ಟು ಸಕ್ಕರ್ಬೇಕಾದ್ರ ತೋಡೆ ತಟ್ಟಿ ಮೀಸೆತ್ತಿರೋ ಗಂಡಸು ಕಣೆ ನಾನು. ನನ್ಗೆ ಎಷ್ಟು ಇರ್ಬೇಡ. ಏನು ಒಂಟಿ ಹೆಣ್ಣು ಸಿಕ್ಕಿದೆ ಅಂತ ಬಾಯಿ ಬಿಟ್ಟು ಕೇಳ್ದೆ. ಬರೋ ಮರ್ಜಿ ನಿನಗಿಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡ್ಸೋ ಕುದ್ರಿಗಿಂತ ಕಷ್ಟಪಟ್ಟು ಓಡ್ಸೋ ಕುದ್ರಿ ಇದ್ರೆ ಬಹಳ ಮಜಾ ಬರ್ತೈತಂತ. ಕುದುರಿ ವಲ್ ವಲ್ ಅಂತಿರ್ಬೇಕ್, ಓಡ್ಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕ್. ಒಮ್ಮೆ ಹತ್ತಬಾರ್ದು ಹತ್ತಿ ಚಾಟಿ ತಗೊಂಡು ಎಸಿದ್ರೆ ಕುದುರಿ ಟಕ್ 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 ಅಂತ. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕೋಸ್ತಿನೂ ಕಲಿಸ್ಕೊಡ್ತೀನಿ. ಏನು ಚೀನಿ ಪನಿ ಕಲಿಸೋದ್ರಾಗಂತೂ ಎತ್ತಿದ ಕೈ. ಬಾ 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 ಬಾ. ಅಲ್ಲ, ನಿನಗೆ ಮತ್ತೆ ಯಾವ್ದು ಹಾದಿ ಸಿಗ್ಲಿಲ್ಲ, ಇಲ್ಲೇ ಬರ್ಬೇಕು.
ಬರ್ರಿ, ಅಲ್ಲಿ ಊರಾಗ ಹಿರಿಯಾರ ಕಲ್ತು ನನಗೆ ಬೆನ್ನ ಹತ್ತಾರ, ನಿಮ್ ಗೌಡ ಪೇಲೆ ಕರ್ಕೊಂಡ್ ಬರೋಕತ್ತೇಳಿ.
ಏ ಹೋಗಲಿ, ಹಂಚಕದ ತಗೋ, ದ್ವಾಸೆ ಬಿಡ್ಬೇಕು.
ಬಾರೋ ಯಪ್ಪ, ಬಾಳ ಹಂಚಕದ ದಾಸಿ ಬಿಟ್ರೆ ನಟ್ ನಡ್ಬೇಕು ಹಿಂಗ.
ಸೀಡ್ರ ನಾನು ಸೀಳ್ತ ತಗೋಲೆ.
ಯಾರು ಬರ್ರಿ ಯಾಕ್ರಿ ಇಂಥ ಚಿಲ್ಲರ್ ಬುದ್ಧಿ ನಮಗೆ ಯಾಕೆ ಬೇಕಿದ್? ಉಂಗ್ರ ಯಾಕ್ರಿ?
ಆಫರ್ ಹೆಂಗ್ ಬರ್ತಾವ ಹೇಳಕ್ ಬರಂಗಿಲ್ಲ, ತಗೊಂಡ್ 5 ನಿಮಿಷ ಬಿಟ್ರು.
ಯಾಕೆ ನೀವು ಒಂದ್ 5 ನಿಮಿಷ ಬಿಟ್ಟು ಬರೋರ್ಲೆ? ನಮ್ದು ಕೆಬ್ಬಂದ್ ಐತೇನ್ರಿ?
ಹೋಗಲೇ.
ಬರ್ರಿ ಬರ್ರಿ, ನೀವು ಮನಸ್ಸು ಮಾಡ್ರಿ, ಬ್ಯಾರೆ ದೇಶದ ವಿಮಾನ ತರೋನ್ ಬರ್ರಿ.
ಏ ಮರಿಯಾ, ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರೆ ಇದ್ರ 10 ಪಟ್ಟು ತರ್ತೀನಿ, ಆದ್ರೆ ನನಗಿದ್ದ ಬೇಕು.
ಆಕಿ ಗಂಡ ಗೊತ್ತಾತರ ಹಿಡ್ಕೊಂಡು ಗುಮ್ಮತಾನ್ರಿ.
ಗುಮ್ರ ಗುಮ್ಮ ಲೆಕ್ಕರೆ ನನಗಿದ್ದ ಬೇಕು.
ಮತ್ತ ನೀ ಇಟ್ಟು ಬರಿಗೇಟಿದ ನನಗಾರ ಏನು ಗೊತ್ತು ಯಪ್ಪ. ಒಟ್ಟೆ ಅದೇ ಬೇಕಲ್ರಿ. ಒಂದ್ ಕೆಲಸ ಮಾಡ್ರಿ ನೀವು, ಅಲ್ಲಿ ಹೊಲ ನಮ್ಮ ದನದ ಮನಿ ಐತಿರ್ಲ, ಅಲ್ಲೇ ಆಟ ಆಡುಗಳು ಸರ್ಸ್ರಿ, ಅಲ್ಲಿ ದನದ ಮನಿ ಅಲ್ಲಿ ದನ ಕಾಲ ಕುಂದ್ರಿ ನೀವು.
ಆಡಿನ ಸಡ್ಡಿನಾಗ
ಅವ್ರ ಹಿರಿಯರು ಒಂದು ಮಾತು ಹೇಳ್ಯಾರ, ಹೊತ್ತು ಬಂದ್ರೆ ಕತ್ತಿ ಕಾಲು ಹಿಡಿಬೇಕತ್ತ. ಜಾಗ ಇಲ್ರಿ ಅಲ್ಲೇ ಆಡ ಸರ್ಸ್ ಕುಂದ್ರಿ, ಕರ್ಕೊಂಬರ್ತೀನಿ ಹೋರ್ನ.
ಕರ್ಕೊಂಡು ಬರ್ತೀಯಲ್ಲ?
ಹ್ಞೂ.
ಏ ಮರಿಯಪ್ಪ, ಈ ಅಡ್ಕಳಿಗೆ ತಂದು ನಮ್ಮ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರೆ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ.
ಅಕಸ್ಮಾತ್ ಇದನ್ನ ತಂದು ನಾ ಅಲ್ಲಿ ಕಟ್ಟಿನಂದ್ರ ನನ್ನ ಕೈಯಾಗ ಸಿಕ್ಕ ನಾನಾಗಿಲ್ಲ ಹೋರದು.
ಏ ಸಭೆ, ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡಿ, ಇಲ್ಲಿ. ಅವ್ವ ನಾವಲ್ಲಿ ಭಾಳ ಮೂಗು ಮುರಿಬೇಡ, ಮೂಗುಬಟ್ಟು ಬಿಚ್ಚಿ ಕೆಳಗ್ ಬಿದ್ದಿತ್ತು. ಮತ್ ನಾನ ಹುಡುಕಿ ಕೊಡ್ದಾದಿತ್ತಂತ. ನಿನ್ನ ಟೈಮ್ ಚಲೋ ಐತಿ ಇವತ್ತ. ಮರಿಯಪ್ಪ ಬಂದಾನ, ಇರ್ಲಿಲ್ಲ ಅಂದ್ರೆ ಎಂಡಿ ಕಣಲ್ಲ ಇನ್ನೊಮ್ಮೆ ಸಿಗ ನೋಡಕ್ಕೆ ಗಣಸ್ತಾನೆ.
ಏನ್ ಅನಸ್ತ್ರಿ?
ಅಣ್ಣ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ನಿಮ್ಮ ಉಪಕಾರನ ನಾನು ಯಾವತ್ತಿಗೂ ಮರೆಯೋದಿಲ್ಲ ಅಣ್ಣ.
ಹಾಗಿಲ್ಲ ನಮ್ಮ ಪ್ರತಿಯೊಬ್ಬ ಮನುಷ್ಯ ಮಾಡುವ ಕರ್ತವ್ಯ ನಮ್ಮದು. ಆದರೂ ಒಂದು ಸತ್ಯವಾದ ಮಾತನ್ನ ಹೇಳ್ತಾ ಇದ್ದೀನಿ, ಇಂಥ ಕೆಟ್ಟ ಶ್ರೀಮಂತರಿಂದ ನಾವು ದೂರ ಇರುವುದು ಒಳ್ಳೆದಂತ ನನ್ನ ಅನಿಸಿಕೆ ಅಮ್ಮ. ಹೌದಮ್ಮ, ನೀನು ತಿಳಿದುಕೊಂಡಾಗೆ ಇದೊಂದು ವಿಶಿಷ್ಟಂತ ಹುಳ ಅಮ್ಮ. ಯಾಕಂದ್ರೆ ನಾನು ಹೇಳ್ತಿರೋ ಮಾತು ಸತ್ಯವಾಗಿ ಹೇಳ್ತಾ ಇದ್ದೇನೆ. ನಾನು ಇವನ ಮನೆಯಲ್ಲಿ ಒಬ್ಬ ಕಾರ್ಕುನಿಕೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ ನಿಜ.
ಇಡೀ ನನ್ನ ಮನೆತನವನ್ನೇ ಸರ್ವನಾಶ ಮಾಡಿದ ಪಾಪಿ ಅಮ್ಮ ಇವನು. ಹೌದಮ್ಮ, ನನ್ನ ತಂದೆ ತಾಯಿ ಇವನ ಮನೆಯಲ್ಲಿ ಎಷ್ಟೋ ದಿನ ಜೀತದಾಳಿಗೆ ದುಡಿದ್ರು ಕೂಡ ಅವರಿಗೆ ಕೊಟ್ಟದ್ದು ಬರೇ ಇದೆ ಒಂದೇ ನೋವು. ಆದರೆ ನನ್ನ ಮನೆತನವನ್ನೇ ಸರ್ವನಾಶ ಮಾಡಿದ್ದಾನೆ. ಅದಕ್ಕೋಸ್ಕರ ಅಮ್ಮ, ಇವನ ಮನೆಯಲ್ಲಿ ನಾನೊಬ್ಬ ಹೇಗಾದರೂ ಮಾಡಿ ಆ ಸೇಡಿಗೋಸ್ಕರ ಇವನ ಮನೆಯಲ್ಲಿ ಕಾರ್ಕುಡುಕಿ ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ಆ ಸಮಯ ಬಂದಾಗ ವಿಷಯ ನಿನಗೆ ಹೇಳ್ತೀನಿ. ಇಲ್ಲಿವರೆಗೆ ಈ ವಿಷಯ ಯಾರಿಗೂ ಗೊತ್ತಾಗೋದು ಬೇಡಮ್ಮ.
ಇಲ್ಲ ಅಣ್ಣ, ಈ ವಿಷಯ ನಾನು ಯಾರಿಗೂ ಹೇಳೋದಿಲ್ಲ. ಆದ್ರೆ ನಿನ್ ಮನಸ್ಸಿನಲ್ಲಿ ಇಷ್ಟೊಂದು ನೋವನ್ನ ತುಂಬಿಕೊಂಡು ಅಂತ ಪಾಪಿ ಜೊತೆ ಕೆಲಸ ಮಾಡ್ತಾ ಇದ್ದಿಲ್ಲಣ್ಣ. ಆದ್ರೂ ನೀನು ಸ್ವಲ್ಪ ಹುಷಾರಾಗಿರಣ.
ಸರಿ ಅಮ್ಮ, ಪ್ರತಿ ಒಂದು ಮನುಷ್ಯನಿಗೆ ಕಾಲ ಅವಕಾಶ ಅಂತ ಇರ್ತೀರಿ ನೋಡು, ಆ ಸಮಯ ಬಂದೇ ಬರ್ತದೆ. ನಾನು ನಿಮ್ಮ ತೋಟಕ್ಕೆ ಹೋಗ್ತಾ ಇದ್ದೇನೆ, ಹಾಗೆ ನೀನು ಕಳಿಸಿ ಹೋಗ್ತೀನಿ.
ಬಾಯ್.